ಬರ್ತಾನೆ ಇತ್ತು, ಹಾಗಾಗಿ ನಾನು ವ್ಲಾಗ್ನ ಮಾಡೋಕ್ಕಾಗಿರಲಿ. ಮತ್ತೆ ಮಳೆ ಸ್ಟಾರ್ಟ್ ಆಗ್ತಿಲ್ಲಿ. ಹುಲ್ಲಳ್ಬು ಅಂತ ಹೇಳ್ತೀವಿ ನಾವು, ಅದು ಮಾವಿನ ಹಣ್ಣು, ಕಾಡು ಮಾವಿನ ಹಣ್ಣು ಅಂತ ಹೇಳ್ತೀವಿ. ಎಲ್ಲ ಚಿಕ್ಕ ಚಿಕ್ಕದೇ ಇದೆ ಫುಲ್ಲು, ಇದು ಮಾತ್ರ ಇದೆ, ಇಲ್ಲೊಂದಿದೆ. ತೋಟದಲ್ಲಿರುತ್ತಲ್ವ ಹಂಗೆ
ಹಣ್ಣಾಗಿ ಅದನ್ನು ತಿನ್ನಬೇಕು, ಅಲ್ಲಿವರೆಗೂ ಅದು ಹಾಗೆ ಇರಬೇಕು. ಇದು ಇದೇ ಥರ ಇರುತ್ತೆ. ಯಾರಿಗೆಲ್ಲ ಗೊತ್ತಿದೆ ಇದು ಮಳೆ ಎಲ್ಲ ಬಂದಿರುತ್ತಲ್ವ, ಹಾಗಾಗಿ ಇವಾಗ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡೆ ಇದು, ಹಾಗಾಗಿ ಅಕ್ಕಿ ರೊಟ್ಟಿಗೆ ಚೆನ್ನಾಗಾಗುತ್ತೆ ಅಂತ.
Hello everyone, welcome back to my YouTube channel. ಇವತ್ತು ನಾನು ಹೊರಗಡೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಳೆ ಕೂಡ ಸ್ವಲ್ಪ ಸ್ವಲ್ಪ ಬರ್ತಿದೆ. ನಾನು ಅವತ್ತಿಂದ ವ್ಲಾಗ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಮಳೆ ಬರ್ತಾನೆ ಇತ್ತು, ಹಾಗಾಗಿ ನಾನು ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಯಾವಾಗೆಲ್ಲ ನಾನು ವ್ಲಾಗ್ನ ಮಾಡಬೇಕು ಅಂದ್ಕೊಳ್ತಿದ್ನೋ ಅವತ್ತೆಲ್ಲ ಮಳೆನೇ ಬರ್ತಿತ್ತು. ಇನ್ನೇನು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಾಗ ಮತ್ತೆ ಮಳೆ ಸ್ಟಾರ್ಟ್ ಆಗ್ತಿತ್ತು. ಹಾಗಾಗಿ ಇಷ್ಟು ದಿನ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಅಂದರೆ ಬರುತ್ತೆ ಹೋಗುತ್ತೆ ಆ ಥರ. ಇವಾಗ ಸ್ವಲ್ಪ ಹೊತ್ತು ಬರ್ತಿರುತ್ತೆ, ಮತ್ತೆ ಸ್ವಲ್ಪ ಹೊತ್ತು ನಿಂತ್ಕೊಳ್ಳುತ್ತೆ, ಈ ಥರ ಆಗ್ತಿದೆ ಅಷ್ಟೇ. ಮಳೆ ನಿಂತಿಲ್ಲ, ಬರ್ತಾನೆ ಇದೆ. ನಾನು ನಂದು ಒಂದು ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಮನೆ ಹತ್ರ ಯಾವ್ಯಾವ ತರಕಾರಿ ಇದೆ ಅದನ್ನೆಲ್ಲ ತೋರಿಸ್ತೀನಿ ಅಂತ ಹೇಳಿಬಿಟ್ಟು. ಇವತ್ತು ನಾನು ತೋರಿಸ್ತೀನಿ ಏನೇನಿದೆ ಅಂತ ಹೇಳಿ. ಇನ್ನು ಅದಕ್ಕಿಂತ ಮುಂಚೆ ಇವತ್ತು ಬೆಳಿಗ್ಗೆ ನಮ್ಮಪ್ಪ ತೋಟಕ್ಕೆ ಹೋಗಿದ್ರು. ಬರುವಾಗ ಅಲ್ಲಿ ಹಾಗೇನೆ ರೋಡಲ್ಲಿ ಹುಲ್ಲಳ್ಬು ಅಂತ ಹೇಳ್ತೀವಿ ನಾವು, ಅದು ಕೂಡ ಅಲ್ಲಿತ್ತಂತೆ. ಹಾಗಾಗಿ ನಮಗೆ ಹೇಳಿದ್ರು, ಅದನ್ನು ಕೂಡ ನಾವು ತೊಗೊಂಬಂದ್ವಿ ಹೋಗ್ಬಿಟ್ಟು. ಅದು ಹೆಂಗಿದೆ ಅಂತ ನಾನು ವೀಡಿಯೋಲಿ ಎಂಡಲ್ಲಿ ಹಾಕಿರ್ತೀನಿ, ಹಾಗೆ ಅದ್ರ ಸಾಂಬಾರು ರೆಸಿಪಿ ಕೂಡ ಇದರಲ್ಲಿ ಹಾಕಿರ್ತೀನಿ ನಾನು. ಲಾಸ್ಟ್ ತನಕನೂ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಇವತ್ತು ನಾನು ವ್ಲಾಗಲ್ಲೇ ಹಾಕಿದ್ನಲ್ವ, ಚಿಕ್ಕ ಮಾವಿನ ಹಣ್ಣು, ಕಾಡು ಮಾವಿನ ಹಣ್ಣು ಅಂತ ಹೇಳ್ತೀವಿ ಅಂತ, ಅದು ಕೂಡ ಇವತ್ತು ತುಂಬಾ ಸಿಕ್ಕಿದೆ. ಇವತ್ತು ಎಷ್ಟು ಸಿಕ್ಕಿದೆ ಅಂತ ನಾನು ತೋರಿಸ್ತೀನಿ, ಬನ್ನಿ ಒಂದ್ಸಲ ಎಷ್ಟಿದೆ ಅಂತ ತೋರಿಸ್ತೀನಿ ಅದನ್ನು.
ನೋಡಿ, ಇಷ್ಟು ಮಾವಿನ ಹಣ್ಣು ಸಿಕ್ಕಿದೆ ಇವತ್ತು. ಅವ ಸ್ವಲ್ಪ ಕಡಿಮೆ ಸಿಕ್ಕಿತು. ಇವತ್ತು ಬೆಳಗ್ಗೆ ಬೇಗ ಹೋಗಿದ್ರಲ್ವ, ಹಾಗಾಗಿ ಇಷ್ಟೊಂದು ಸಿಕ್ಕಿದೆ, ಇಲ್ಲಾಂದರೆ ಸಿಗ್ತಿರ್ಲಿಲ್ಲ. ಬೇಗ ಹೋಗಿದ್ದಕ್ಕೆ ಇಷ್ಟು ಸಿಕ್ಕಿದೆ. ಇದು ಸೀಸನಲ್ಲಿ ಸಿಗೋದಲ್ವ, ಹಾಗಾಗಿ ಸ್ವಲ್ಪ ಆಸೆ ಆಗುತ್ತೆ ತಿನ್ನಬೇಕು ಅಂತ ಅಷ್ಟೇ. ವರ್ಷಕ್ಕೊಂದ್ಸಲಿ ತಿನ್ನೋದಲ್ವ, ಹಾಗಾಗಿ. ಇಲ್ಲಾಂದರೆ ಡೈಲಿ ತಿಂತಿದ್ರೆ ಬೋರ್ ಆಗಿಬಿಡುತ್ತೆ. ಇದು ವರ್ಷಕ್ಕೊಂದ್ಸಲಿ ಸಿಗೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸಖತ್ ಆಸೆ ಆಗುತ್ತೆ ತಿನ್ನಬೇಕು ಅಂತ ಹೇಳಿ. ಮಾಮೂಲಿ ಮಾವಿನ ಹಣ್ಣು ಥರ ಆದರೆ ಹೌದು, ಬಟ್ ಇದು ಬೇರೆ ಥರನೇ ಇರುತ್ತೆ. ಟೇಸ್ಟ್ ಕೂಡ ಅಷ್ಟೇ, ಇದು ಒಂಥರ ಸಖತ್ತಾಗಿರುತ್ತೆ ಇದು. ಹಾಗಾಗಿ
ಇವಾಗ ಫಸ್ಟ್ ನಾನು ತರಕಾರಿ ಹಾಗೆಯೇ ಫ್ರೂಟ್ಸ್ ಏನೇನಿದೆ ಅಂತ ತೋರಿಸ್ತೀನಿ. ಅಂದರೆ ಯೂಸ್ಫುಲ್ ಆಗೋದು ಏನೆಲ್ಲ ಇದೆ ಅಂತ ತೋರಿಸ್ಬಿಡ್ತೀನಿ ನಾನು. ಮೊದಲು ನಾನು ಇಲ್ಲಿ ಮರದ ಕೆಳಗೆ ನಿಂತಿದ್ದೀನಿ, ಅದು ಯಾವ ಮರ ಅಂತ ತೋರಿಸ್ತೀನಿ. ಅದು ಕೂಡ ಒಂದು ಫ್ರೂಟ್ ಮರ. ಇದನ್ನು ನಾನು ತೋರಿಸಿದ್ದೀನಿ ಒಂದು ಎರಡು ವೀಡಿಯೋಲ್ಲಿ, ಸಪೋಟ ಹಣ್ಣಿನ ಮರ ತೋರಿಸಿದ್ದೀನಿ ನಾನು. ಇವಾಗ ಒಂದ್ಸಲ ತೋರಿಸ್ತೀನಿ. ಸಪೋಟಕಾಯಿ ಎಲ್ಲ ಕಿತ್ಬಿಟ್ಟಿದ್ದಾರೆ, ಜಾಸ್ತಿ ಏನಿಲ್ಲ, ಪುಟ್ ಪುಟಾಣಿದಿದೆ ಅಷ್ಟೇ ಇನ್ನು ಅಷ್ಟೇ. ಇನ್ನು ಮತ್ತೆಲ್ಲ ಕುಯ್ದಿದ್ದಾರೆ, ಹಾಗಾಗಿ ಗಿಡದಲ್ಲಿ ಯಾವ ಹಣ್ಣು ಕೂಡ ಇಲ್ಲ ಇವಾಗ. ಇವಾಗ ಈ ಸೀಸನಲ್ಲಿ ಅಷ್ಟಿರೋದಿಲ್ಲ, ಬೇಸಿಗೆ ಸೀಸನಲ್ಲಿ ಅಷ್ಟಿರುತ್ತೆ. ಇದು ನೋಡಿ ಸಪೋಟ ಹಣ್ಣಿನ ಮರ, ಪುಟ್ ಪುಟಾಣಿಗಿದೆ ಅಲ್ಲ, ಕಾಣಿಸ್ತಿದೆ ನೋಡಿ. ದೊಡ್ಡ ಇಲ್ಲ, ದೊಡ್ಡದೆಲ್ಲ ಕುಯ್ದಿದ್ದಾರೆ ಆಲ್ರೆಡಿ. ಇನ್ನೂ ಎಲ್ಲ ಚಿಕ್ಕ ಚಿಕ್ಕದೇ ಇದೆ, ತೋರಿಸ್ತಿದ್ದೀನಿ.
ಈ ಥರ ಎಲ್ಲ ಚಿಕ್ಕ ಚಿಕ್ಕದೇ ಇದೆ ಫುಲ್ಲು, ಈ ದೊಡ್ಡದು ಯಾವುದೂ ಇಲ್ಲ. ಇದು ಮರ ನೋಡಿ ಎಷ್ಟು ದೊಡ್ಡ ಇದೆ ಅಂತ. ಇದೊಂದೇ ಮರ ಇರೋದು ಸಪೋಟ ಹಣ್ಣಿಂದು ನಮ್ಮ ಮನೆ ಹತ್ರ. ಇದು ದೊಡ್ಡ ಇದೆ, ಇದರಲ್ಲೇ ಒಂದು ತುಂಬ ಅಂದರೆ ತುಂಬ ಹಣ್ಣು ಬಿಡುತ್ತೆ. ಇದರಲ್ಲಿ ತ್ರೀ ಇಯರ್ಸಿಂದ ಇದರಲ್ಲಿ ಫ್ರೂಟ್ ಬಿಡ್ತಿದೆ. ಇದೊಂದಾಯ್ತಾ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಹಾಗೆ ಪಕ್ಕದಲ್ಲೇ ಪೇರಳೆ ಹಣ್ಣಿನ ಮರ ಇದೆ. ಅಂದರೆ ಸೀಬೆಕಾಯಿ ಅಂತ ಹೇಳ್ತೀವಲ್ಲ ಅದು ನೋಡಿ ಇಲ್ಲಿ ಮೇಲಿದೆಯಲ್ಲ, ಇದು ಹೌದು, ಇದೊಂದು ಹೌದು. ಹಾಗೇನೆ ಇಲ್ಲೊಂದಿದೆ ತೋರಿಸ್ತೀನಿ. ಇದು ಇದು ಒಂದು ಹೌದು. ಇದರಲ್ಲೆಲ್ಲ ಕಾಯಿ ಬಿಟ್ಟಿದೆ ನೋಡಿ, ಕಾಣಿಸ್ತಿರ್ಬೋದು. ನಾನು ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಕಾಯಿ ಬಿಟ್ಟಿದೆ, ಹಣ್ಣು ಕೂಡ ಆಗಿದ್ದಾವೆ ಕೆಲವೊಂದು. ಆದರೆ ಮಳೆ ಅಲ್ವಾ, ಇವಾಗ ನಾವೇನು ತಿನ್ನೋದಿಲ್ಲ, ಶೀತ ಎಲ್ಲ ಆಗುತ್ತೆ ಅಂತ. ಹಾಗೆಯೇ ಇನ್ನು ಮೇಲೆ ಹಾಗೇನೆ ಅಲ್ಲಿ ಮಾವಿನಕಾಯಿ ಮರ ಇದೆ. ನಾನು ಝೂಮ್ ಹಾಕಿ ತೋರಿಸ್ತೀನಿ, ಅಲ್ಲಿ ಮೇಲೆ ಹೋಗೋದಕ್ಕೆ ಆಗೋದಿಲ್ಲ ಈಗ. ಇಲ್ಲಿ ಮಾವಿನಕಾಯಿ ಮರ ಇದೆ, ನಾನು ಮೊನ್ನೆ ತೋರಿಸಿದ್ದೀನಿ ಒಂದು ವ್ಲಾಗಲ್ಲಿ, ಹಾಗಾಗಿ ನಾನು ಅಲ್ಲಿ ಹೋಗ್ತಿಲ್ಲ, ಇಲ್ಲೇ ತೋರಿಸ್ತಾ ಇದ್ದೀನಿ. ಅದು ಅಲ್ಲಿ ಮಾವಿನಕಾಯಿ ಮರ ಇದೆ. ಹಾಗೆಯೇ ಇಲ್ಲಿ ಹಲಸಿನ ಹಣ್ಣು ಕೂಡ ಕಟ್ ಮಾಡ್ತಾಯಿದ್ದಾರೆ. ಎಷ್ಟು ದೊಡ್ಡ ಇದೆ ಅಂತ ಹೇಳಿದ್ರೆ ನೀವೇ ನೋಡಿ. ಇಷ್ಟು ಇದೇ ನಾನು ಫಸ್ಟ್ ಟೈಮ್ ನೋಡ್ತಿರೋದು ಇಷ್ಟು ದೊಡ್ಡ ಹಲಸಿನ ಹಣ್ಣು. ಇವಾಗ ಅದನ್ನು ಕಟ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ.
ಮೊಬೈಲಲ್ಲಿ ಅಷ್ಟು ಕಾಣಿಸ್ತಿಲ್ಲ ಅಂದ್ಕೊಳ್ತೀನಿ, ಬಟ್ ನಾನು ಇದನ್ನು ಫಸ್ಟ್ ಟೈಮ್ ನೋಡಿರೋದು ಇಷ್ಟು ದೊಡ್ಡ ಇರೋದು. ಮೊಬೈಲಲ್ಲಿ ಅಷ್ಟು ದೊಡ್ಡ ಕಾಣಿಸ್ತಿಲ್ಲ, ಬಟ್ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ದೊಡ್ಡ ಇತ್ತು ಇದು ಹಲಸಿನ ಹಣ್ಣು. ನಾನು ಫಸ್ಟ್ ಟೈಮ್ ನೋಡಿರೋದು ಇಷ್ಟು ದೊಡ್ಡದು. ನಮ್ಮ ಮನೇಲೂ ಕೂಡ ಹಾಗೆ ಹೇಳ್ತಾಯಿದ್ರು, ಇದೇ ನಾನು ಫಸ್ಟ್ ಟೈಮ್ ನೋಡಿರೋದು ಇಷ್ಟು ದೊಡ್ಡ ಇರೋದು ಹಲಸಿನ ಹಣ್ಣು ಅಂತ. ಹಾಗಾಗಿ ಆಮೇಲೆ ಅದು ಸ್ವೀಟ್ ಕೂಡ ಇರಲಿಲ್ಲ ಸ್ವಲ್ಪ.
ಹಾಗೆಯೇ ಇಲ್ಲಿ ತೊಂಡೆಕಾಯಿ ಗಿಡ ಕೂಡ ಇದೆ, ಅದನ್ನು ಕೂಡ ಕುಯ್ತಾ ಇದ್ದಾರೆ. ಸ್ವಲ್ಪ ಬಿಟ್ಟಿದೆ ಅಷ್ಟೇ, ಜಾಸ್ತಿ ಏನು ಬಿಟ್ಟಿಲ್ಲ. ಅದನ್ನು ತೋರಿಸ್ತೀನಿ ಇವಾಗ ಹಾಗೆ ಅದನ್ನು ಕುಯ್ತಿರೋದು.
ಹಾಂ, ಇದರಲ್ಲಿ ಇಲ್ಲೆಲ್ಲ ನಾಲ್ಕು ಐದಾವ, ಇದು ನಮ್ಗೆ ಸಿಗಲ್ಲ ಹೋಗುದ.
ಇದಾವಲ್ಲ. ಹಾಗೆಯೇ ಇದು ಬಂದ್ಬಿಟ್ಟು ಅರಿಶಿಣದ್ದು ಗಿಡ. ಇದು ಅರಿಶಿಣ ಬಿಡುತ್ತೆ, ಅಂದರೆ ಕೆಳಗೆ ಬಿಟ್ಟಿರುತ್ತೆ, ಅದನ್ನು ನಾವು ಫುಲ್ ತೆಗಿಬೇಕು. ಇವಾಗಷ್ಟೇ ಇದು ಬಿಟ್ಟಿರೋದು ಗಿಡ, ಇನ್ನೂ ಸ್ವಲ್ಪ ಟೈಮ್ ಹೋದ್ಮೇಲೆ ಅದು ತೆಗೆದ್ರೆ ಅರಿಶಿಣ ಇರುತ್ತೆ ಅದರಲ್ಲಿ, ಅದು ಮಣ್ಣಾಗಿರುತ್ತೆ. ಅದನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಒಣಗಿಸಿ ಅದನ್ನು ಪೌಡರ್ ಕೂಡ ಮಾಡ್ಕೋಬೋದು ಮನೇಲೇ. ಇಷ್ಟು ಹೌದು, ಇಷ್ಟೂ ಅರಿಶಿಣದ ಗಿಡನೇ.
ಈಗಷ್ಟೇ ಗಿಡ ಆಗಿರೋದು, ಇನ್ನು ಸ್ವಲ್ಪ ಟೈಮ್ ಹೋದ್ಮೇಲೆ ಅರಿಶಿಣ ಆಗುತ್ತೆ. ಹಾಗೆಯೇ ಇದು ದಾಳಿಂಬೆ ಹಣ್ಣಿನ ಗಿಡ. ಇದು ಇದರಲ್ಲಿ ಒಂದು ಎರಡು ಬಿಟ್ಟಿದೆ ಅಷ್ಟೇ, ಇನ್ನು ಬಿಟ್ಟಿಲ್ಲ, ಸದ್ಯದಲ್ಲಿ ಬಿಟ್ಟಿಲ್ಲ. ಇದು ದಾಳಿಂಬೆ ಹಣ್ಣಿನ ಗಿಡ. ಆಮೇಲೆ ಇದು ಮೆಣಸಿನ್ಕಾಯಿ ಗಿಡ. ಇದು ಪುಟ್ ಪುಟಾಣಿ ಮೆಣಸಿನ್ಕಾಯಿ ನೋಡಿ, ಇದು ಮೆಣಸಿನ್ಕಾಯಿ ಗಿಡ. ಹಾಗೆ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಇದು ಬದನೆಕಾಯಿ ಗಿಡ ತೋರಿಸ್ತಿದ್ದೀನಿ. ಇದರಲ್ಲಿ ಎಷ್ಟೊಂದು ಬಿಟ್ಟಿತ್ತು, ಮೊನ್ನೆ ಅಷ್ಟೇ ಎಲ್ಲ ಕೊಯ್ದಿದ್ದು. ಇವಾಗ ಒಂದು ಸ್ವಲ್ಪ ಮಾತ್ರ ಇದೆ, ಇಲ್ಲೊಂದಿದೆ, ಆಮೇಲೆ ಇನ್ನೂ ಇಲ್ಲಿ ಪುಟ್ಟದಿದೆ. ಈ ಗಿಡದಲ್ಲಿ ಇಷ್ಟೇ ಇರೋದು. ಅಲ್ಲೊಂದು ಇಲ್ಲೊಂದು ಬದನೆಕಾಯಿ ಗಿಡ ಇದೆ, ಅಲ್ಲೊಂದಿದೆ, ಆಮೇಲೆ ಅಲ್ಲೊಂದಿದೆ. ಆಮೇಲೆ ಇಲ್ಲೊಂದು ಕಮಲದ ಹೂ ಬಿಟ್ಟಿದೆ ನೋಡಿ, ಎಷ್ಟು ದೊಡ್ಡ ಆಗುತ್ತೆ ಇದು. ಇದು ಯೆಲ್ಲೋ ಕಲರ್, ಇದು ಇದರಲ್ಲಿ ತುಂಬ ಕಲರ್ಸ್ ಇದೆ, ಬಟ್ ಈಗ ಬಿಡೋದು ಇದು ಸ್ಟಾರ್ಟಿಂಗು, ಹಾಗಾಗಿ ಇದೊಂದು ಬಿಟ್ಟಿದೆ ಅಷ್ಟೇ. ಇನ್ನು ಇದು ತೋರಿಸಿದ್ನಲ್ವ, ಇದೊಂದು ಬದನೆಕಾಯಿ ಗಿಡ, ಇದೊಂದು ಮತ್ತು ಇದೊಂದು ಅಂತ. ಇಲ್ಲಿ ಬಂದುಬಿಟ್ಟು ನಿಂಬೆಹಣ್ಣಿನ ಗಿಡ ಇದೆ, ಆದರೆ ಇನ್ನೂ ಬಿಟ್ಟಿಲ್ಲ, ಅದು ನಿಂಬೆಹಣ್ಣಿನ ಗಿಡ ಇದೆ. ಅಲ್ಲೇ ಹಾಗೇನೆ ಪಲಾವ್ ಎಲೆ ಇದೆ ನೋಡಿ, ಇಲ್ಲಿ ಹಸಿ ಪಲಾವ್ ಎಲೆ ನಾನು ತುಂಬ ಸಲ ಹಾಕಿದ್ದೀನಿ ವೀಡಿಯೋಲು, ವೀಡಿಯೋಸ್ ಏನಾದರೂ ಮಾಡಬೇಕಾದ್ರೆ. ಇಲ್ಲಿದೆಯಲ್ಲ ಇದು, ಇದು ಹೌದು, ಇದು ಪಲಾವ್ ಎಲೆ. ಹಾಗೆಯೇ ಇದು ನಿಂಬೆಹಣ್ಣಿನ ಗಿಡ, ಆದರೆ ನಿಂಬೆಹಣ್ಣಿನೂ ಏನು ಬಿಟ್ಟಿಲ್ಲ, ಅದರಲ್ಲಿ ಬೇರೆದು ಬಳ್ಳಿ ಎಲ್ಲ ಅದರಲ್ಲಿ ಬೆಳ್ಕೊಂಡ್ಬಿಟ್ಟಿದೆ. ಇದು ನಿಂಬೆಹಣ್ಣಿನ ಗಿಡ. ಇದು ಪಲಾವ್ ಎಲೆ ಅಲ್ಲಿ ತೋರಿಸ್ತೀನಿ, ಇದು ಪಲಾವ್ದು, ಇದೇ ಪಲಾವ್ ಎಲೆ, ಹಸಿ ಪಲಾವ್ ಎಲೆ ಅಂತ ಹೇಳ್ತೀವಲ್ಲ ಅದೇ ಇದು. ಈ ಥರ ಇರುತ್ತೆ, ತುಂಬಾ ಬಿಡುತ್ತೆ ಅದರಲ್ಲೂ ಕೂಡ. ಇಲ್ಲಿ ಬಾಳೆಕಾಯಿ ಕೂಡ ಬಿಟ್ಟಿದೆ, ಇಲ್ಲಿ ಮೇಲೆ ಇಲ್ಲಿ ಕಾಣಿಸ್ತಿದೆ ಅಲ್ಲ ಹೂವು ಆಗಿರೋದು, ಅದು ಹೌದು. ಆಮೇಲೆ ಇನ್ನೂ ಒಂದು ಬದನೆಕಾಯಿ ಗಿಡ ಅಂತ ಹೇಳಿದ್ನಲ್ಲ ನೋಡಿ, ಇದೆ, ಇಲ್ಲೂ ಬಿಟ್ಟಿದೆ. ಇಲ್ಲೇ ಬಾಳೆಕಾಯಿ ಗಿಡ ಕೂಡ ಇದೆ, ಆದರೆ ಅದು ಕಾಣಿಸ್ತಿಲ್ಲ, ಮೇಲ್ ಮುಚ್ಕೊಂಡಿದೆ. ಅಲ್ಲಿ ಬಾಳೆಕಾಯಿ ಕೂಡ ಬಿಟ್ಟಿದೆ. ಹಾಗೆಯೇ ಈ ಬಳ್ಳಿ ಬಂದುಬಿಟ್ಟು ಕುಂಬಳಕಾಯ್ದು, ಅವತ್ತೊಂದು ತೋರಿಸಿದೆ ನಾನು, ಒಂದೇ ಬಿಟ್ಟಿದ್ದು, ಮತ್ತು ಬಿಡಲೇ ಇಲ್ಲ, ಅದು ಹಾಗೆ ಇದೆ. ಅದು ಕುಂಬಳಕಾಯಿ ಬೀಳು. ಪಪಾಯದ ಮರನೇ, ಇನ್ನೂ ಒಂದು ಚಿಕ್ಕ ಚಿಕ್ಕ ಇದೆ, ಇನ್ನು ದೊಡ್ಡದು ಅಲ್ಲಿ ಕಾಣಿಸ್ತಿದೆ, ಬಟ್ ಅದು ಮೇಲೆ ತುಂಬ ಮೇಲಿದೆ. ಇದು ಹೌದು, ಅದು ಪಪಾಯದ ಗಿಡನೇ. ನಾನು ಝೂಮ್ ಹಾಕ್ತಾಯಿದ್ದೀನಿ, ಇದು ಕೂಡ ಹೌದು, ಇದು ಪಪಾಯದ ಗಿಡ ಅದು. ನೋಡಿ ಬಾಳೆಕಾಯಿ ಇಲ್ಲಿ ಬಿಟ್ಟಿದೆ ಒಂದು.
ಹಾಗೆಯೇ ಇದು ಶುಂಠಿ ಗಿಡ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ, ಮನೆ ಹತ್ರ ತೋಟದಲ್ಲಿರುತ್ತಲ್ವ, ಹಾಗಾಗಿ ಸ್ವಲ್ಪ ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀವಿ. ಏನಾದರೂ ಎಮರ್ಜೆನ್ಸಿಗೆ ಬೇಕಂದಾಗ ಇಲ್ಲೇ ತೊಗೊಳ್ತೀವಿ. ಇಲ್ಲಿ ಸ್ವಲ್ಪ ಇದೆ ಮತ್ತು ಅಲ್ಲಿ ಸ್ವಲ್ಪ ಹಾಕಿದ್ದಾರೆ. ಇದು ಶುಂಠಿ ಗಿಡ. ಹಾಗೆಯೇ ಕೊತ್ತಂಬರಿ ಸೊಪ್ಪೆಲ್ಲ ಬಿಟ್ಟಿತ್ತು, ಅದು ಫುಲ್ ಹೋಗಿದೆ ಅಷ್ಟೇ, ಇನ್ನಿಲ್ಲ, ಹಾಗಾಗಿ ತೋರಿಸಿಲ್ಲ. ಮೊನ್ನೆ ಒಂದ್ಸಲ ತೋರಿಸಿದೆ ನಾನು, ಕೊತ್ತಂಬರಿ ಸೊಪ್ಪು ಕೂಡ ಬಿಟ್ಟಿತ್ತು. ಇಲ್ಲಿದೆ ನೋಡಿ ಪಪ್ಪಾಯ, ಆದರೆ ಇನ್ನೂ ಚಿಕ್ಕ ಚಿಕ್ಕ ಕಾಯಿ, ದೊಡ್ಡ ಆಗಿಲ್ಲ. ಇನ್ನೊಂದು ಮರದಲ್ಲಿ ದೊಡ್ಡ ಆಗಿದೆ, ಆದರೆ ಆ ಮರ ಮೇಲಿದೆ, ಅಷ್ಟು ಕಾಣಿಸ್ತಿಲ್ಲ ಝೂಮ್ ಹಾಕಿದ್ರು. ಇದೌದು. ಆಮೇಲೆ ಇನ್ನೂ ಒಂದು ಹಣ್ಣು ಮನೇಲಿದೆ, ಅಂದರೆ ಅನಾನಸ್ಸು. ಅದು ತೋಟದಲ್ಲಿ ಬಿಟ್ಟಿದ್ದಿದ್ದು, ಅದು ಮನೆ ಒಳಗಿದೆ, ಒಂದೇ ಸಿಕ್ಕಿದ್ದಿದ್ದು ತೋಟದಲ್ಲಿದ್ದಿದ್ದು. ಮನೆ ಹತ್ರ ಕೂಡ ಅನಾನಸ್ ಗಿಡ ಇತ್ತು, ಬಟ್ ಇವಾಗಿಲ್ಲ, ಲಾಸ್ಟ್ ಇಯರ್ ಎಲ್ಲ ಇತ್ತು, ಈ ಸಲ ಅದು ಹೋಗ್ಬಿಟ್ಟಿದೆ. ಒಂದು ಅನಾನಸ್ ಸಿಕ್ಕಿದೆ ತೋಟದಲ್ಲಿ, ಅದನ್ನು ನಾನು ತೋರಿಸ್ತೀನಿ, ಮನೆ ಒಳಗಿದೆ ಅದನ್ನು ಕೂಡ.
ನೋಡಿ, ಇದೆ ಅನಾನಸ್. ಇನ್ನೂ ಕಾಯಿ ಅದು ಹಣ್ಣಾಗಿಲ್ಲ, ಹಾಗಾಗಿ ತಂದುಬಿಟ್ಟು ಹಾಗೆ ಇಟ್ಟಿದ್ದೀವಿ ಅಷ್ಟೇ. ಅದಿನ್ನೂ ಹಣ್ಣಾಗಿ ಅದನ್ನು ತಿನ್ನಬೇಕು, ಅಲ್ಲಿವರೆಗೂ ಅದು ಹಾಗೆ ಇರಬೇಕು. ಇವಾಗ ನಾನು ಬೆಳಿಗ್ಗೆ ಕ್ಲಿಪ್ಪಿಂಗ್ಸ್ ಕೂಡ ಹಾಕಿದ್ದೀನಿ, ಸ್ವಲ್ಪ ನೋಡಿ. ಇದು ಬೆಳಿಗ್ಗೆದು, ಇವತ್ತಿದ್ದೇ ಬೆಳಿಗ್ಗೆದು ಇದು. ಇವತ್ತು ನಾ ಹೇಳಿದೆ ಅಲ್ವಾ ಫಸ್ಟ್ ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ ವೀಡಿಯೋಲಿ, ಇವತ್ತು ಹುಲ್ಲು ಅಳಪು ಸಿಕ್ಕಿತ್ತು ನಮಗೆ ಅಂತ ಹೇಳಿಬಿಟ್ಟು ಅದರ ಕ್ಲಿಪ್ಪಿಂಗ್ಸ್ ಎಲ್ಲ ಲಾಸ್ಟಿಗೆ ಹಾಕಿರ್ತೀನಿ ಅಂತ ಹೇಳಿದೆ ನಾನು. ಹಾಗಾಗಿ ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಇದು ಇದೇ ಥರ ಇರುತ್ತೆ. ಯಾರಿಗೆಲ್ಲ ಗೊತ್ತಿದೆ ಇದನ್ನು ಕಮೆಂಟ್ ಮಾಡಿ. ಇದು ಹುಲ್ಲಳಬು ಅಂತ ನಾವು ಹೇಳ್ತೀವಿ ನಮ್ಮ ಸೈಡು. ಇದೇ ಥರ ಇನ್ನೂ ಒಂದು ಬರುತ್ತೆ, ಅದು ಇದಕ್ಕಿಂತ ಸ್ವಲ್ಪ ವೈಟ್ ಇರುತ್ತೆ. ಅದನ್ನು ನಾವು ಬಂದುಬಿಟ್ಟು ಅಕ್ಕಿ ಅಳಬು ಅಂತ ಹೇಳ್ತೀವಿ, ಇದನ್ನು ಹುಲ್ಲಳಬು ಅಂತ ಹೇಳ್ತೀವಿ. ಇದೇ ಥರ ಹುಲ್ಲಲ್ಲೆಲ್ಲ ಅದು ಬಿಟ್ಟಿರುತ್ತೆ. ಇಷ್ಟೇ ಪುಟ್ ಪುಟಾಣಿಕೆ ಅದು ಆಗೋದು, ದೊಡ್ಡ ಏನಾಗೋದಿಲ್ಲ. ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ, ನೀವು ಏನು ಹೇಳ್ತೀರಾ ಅಂತಲೂ ಹಾಗೇನೆ ಕಮೆಂಟ್ ಮಾಡಿ. ಇದನ್ನು ನಮ್ಮ ಮನೇಲಿ ಇವತ್ತು ಎಲ್ಲ ಎರಗ್ತಾಯಿದ್ರು. ಇದೇ ಥರ ಎಲ್ಲ ತೆಕ್ಕೋಬೇಕು ಕ್ಲೀನಾಗಿ ಅದನ್ನು ಒಂದೊಂದೇ. ಇದು ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ, ಈಗ ಮಳೆ ಎಲ್ಲ ಬಂದಿರುತ್ತಲ್ವ, ಹಾಗಾಗಿ ನಾನು ವೀಡಿಯೋಲಿ ತೋರಿಸಿದ್ದೀನಿ ಅದು ಹೆಂಗಿದೆ ಅಂತ. ಈ ಥರ ಮನೆ ಪಕ್ಕ ಕಾಡಿದೆಯಲ್ವ, ಅಲ್ಲಿ ಸಿಕ್ತು ಇದು ಇವತ್ತು. ಇದೇ ಥರನೂ ಸೇಮ್ ಕಲರ್ ಮಾತ್ರ ಒಂಚೂರು ವೈಟ್ ಇರುತ್ತೆ, ಪುಟ್ ಪುಟಾಣಿಗೆ ಇರುತ್ತೆ. ಅದು ಕೂಡ ಅಕ್ಕಿ ಎಳ್ಬು ಅಂತ ಹೇಳ್ತೀವಿ ನಾವು, ಇದನ್ನು ಹುಲ್ಲಳ್ಬು ಅಂತ ಹೇಳ್ತೀವಿ. ಇವತ್ತು ಇಷ್ಟು ಸ ಜಾಸ್ತಿ ಏನು ಸಿಕ್ಕಿರಲಿಲ್ಲ, ಸ್ವಲ್ಪನೇ. ಇಲ್ಲಿ ಇದು ಹೆಂಗಂದರೆ ಹುಲ್ಲಳ್ಬು ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಆ ಥರ ಇರುತ್ತೆ. ಅಕ್ಕಿ ಎಳಬಾದರೆ ಒಂದೇ ಕಡೆ ತುಂಬ ಬಿಟ್ಬಿಟ್ಟಿರುತ್ತೆ, ಇದೇ ಸ್ವಲ್ಪ ಕಡಿಮೆ ಅಂದರೆ ಇಲ್ಲಿ ಸ್ವಲ್ಪ ಬಿಟ್ಟರೆ ಇನ್ನು ಸ್ವಲ್ಪ ಪಕ್ಕದಲ್ಲಿ ಸ್ವಲ್ಪ ಈ ಥರ ಹುಡ್ಕೊಂಡು ಹುಡ್ಕೊಂಡು ನೋಡಬೇಕಾಗುತ್ತೆ. ನಾ ತೋರಿಸಿದ್ನಲ್ಲ ಅಷ್ಟೇ ಸಿಕ್ಕಿದ್ದು, ಜಾಸ್ತಿ ಏನು ಸಿಕ್ಕಿರಲಿಲ್ಲ. ಇನ್ನು ಮನೆಗೆ ತಂದುಬಿಟ್ಟು ಅದನ್ನು ಯಾವ ಥರ ಬಿಡಿಸ್ತಿದ್ದಾರೆ ಅಂತ ತೋರಿಸಿದ್ದೀನಿ ನಾನು. ಈ ಥರ ಕ್ಲೀನಾಗಿ ಅದ್ರ ಕೆಳಗೆಲ್ಲ ತೆಕ್ಕೋಬೇಕಾಗುತ್ತೆ, ಮಣ್ಣೆಲ್ಲ ಆಗಿರುತ್ತಲ್ವ, ಹಾಗಾಗಿ ಅದ್ರದ್ದು ಬುಡ ಕ್ಲೀನಾಗಿ ತೆಕ್ಕೋಬೇಕು. ಇದೇ ಥರ ಒಂದೊಂದೇ ಈ ಥರ ತೆಕ್ಕೋಬೇಕು ಕ್ಲೀನಾಗಿ. ಅಕ್ಕಿ ಎಳಬಾದರೆ ಜಾಸ್ತಿ ಈ ಥರ ಮಣ್ಣು ಆಗಿರಲ್ಲ, ಇದು ಮಾತ್ರ ಇಷ್ಟು ಮಣ್ಣಾಗಿರುತ್ತೆ. ಇವಾಗ ಅದನ್ನು ಕ್ಲೀನಾಗಿ ಸೋರಿಸ್ತಾಯಿದ್ರು ನಮ್ಮ ಮನೇಲಿ. ಇನ್ನು ನೋಡಿ ಈ ಥರ ಬಿಡಿಸಿದ್ನೆಲ್ಲ ತೊಳೆದ್ಬಿಟ್ಟು ಈ ಥರ ಆಗಿದೆ. ಇವಾಗ ಒಂದು ಮೂರು ನಾಲ್ಕಿಂತ ಮೂರು ನಾಲ್ಕು ಸಲ ಅದನ್ನು ತೊಳಿಬೇಕಾಗುತ್ತೆ, ಮಣ್ಣೆಲ್ಲ ಆಗಿರುತ್ತಲ್ವ ಹಾಗಾಗಿ. ಇವಾಗ ಅದರ ಸಾಂಬಾರು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ, ನಮ್ಮಮ್ಮ ಮಾಡ್ತಿದ್ರು. ಇವಾಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತುರಿನ ಹಾಕ್ಕೋಬೇಕು, ಹಾಗೆಯೇ ಅರ್ಧದಷ್ಟು ಈರುಳ್ಳಿನ ಹಾಕ್ಕೊಬೇಕು. ಅದಾದಮೇಲೆ ಸಾಂಬಾರು ಪೌಡರ್ ಬರುತ್ತಲ್ವ, ಸಾಂಬಾರು ಮಸಾಲ, ಅದನ್ನು ಒಂದು ಎರಡೂವರೆ ಅಷ್ಟು ಸ್ಪೂನ್ ಹಾಕ್ಕೊಂಡಿರೋದು. ಕ್ವಾಂಟಿಟಿ ಮೇಲೆ ಹಾಕ್ಕೋಬೇಕಾಗುತ್ತೆ ನಾವು, ಹಾಗಾಗಿ ಸ್ವಲ್ಪ ಇದ್ದಿದ್ದಲ್ವ, ಹಾಗಾಗಿ ಇಷ್ಟನ್ನು ಮಾತ್ರ ಹಾಕ್ಕೊಳ್ತಿರೋದು, ಅರ್ಧದಷ್ಟು ಈರುಳ್ಳಿ ಈ ಥರ. ಇನ್ನು ಅದಾದಮೇಲೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಸೈಡಲ್ಲಿ ಇಟ್ಕೊಂಡು, ಇನ್ನು ಒಂದು ಬಾಣಲಿ ಕೂಡ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಆನಿಯನ್ ಎಲ್ಲ ಹಾಕೋದು. ನಾನು ತೋರಿಸಿದ್ದೀನಿ ಇವಾಗ ಹೇಗಿದೆ ಅಂತ ಅದು. ಇವಾಗ ಎಣ್ಣೆ ಹಾಕಿ ಸ್ವಲ್ಪ, ಆಮೇಲೆ ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀವಿ ಇದರಲ್ಲಿ ಸ್ವಲ್ಪ, ಅದನ್ನು ಕೂಡ ಹಾಗೇ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆಗೆ ಹಾಕಾದಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಅದು ಇವಾಗ ನಾವು ಅಳಬನ್ನು ನಾವು ವಾಶ್ ಮಾಡಿ ಇಟ್ಕೊಂಡಿದ್ವಲ್ವ, ಇವಾಗ ಎಲ್ಲ ಅಳಬನ್ನು ಇವಾಗಲೇ ಅದಕ್ಕೆ ಸೇರಿಸ್ಕೋಬೇಕು. ಈ ಥರ ಎಲ್ಲನೂ ಕೂಡ ಒಂದೇ ಸಲ ಹಾಕ್ಕೊಬೇಕು. ಅದು ನೋಡೋಕೆ ಮಾತ್ರ ಮೆತ್ತ ಮೆತ್ತಗೆ ಮುದ್ದೆ ಥರ ಆದಂಗೆ ಕಾಣಿಸ್ತಿದೆ ಅಷ್ಟೇ, ಆದಮೇಲೆ ಸರಿ ಆಗುತ್ತೆ ಅದು ಸಾಂಬಾರೆಲ್ಲ ಆದಮೇಲೆ. ಇವಾಗ ಅದು ಮಶ್ರೂಮ್ ಕೂಡ ಹಾಕಾದ್ಮೇಲೆ ಸ್ವಲ್ಪ ಹೊತ್ತು ಹಂಗೆ ಫ್ರೈ ಮಾಡ್ಕೊಂಬಿಟ್ಟು ಇವಾಗ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕ್ಕೋಬೇಕು ಇವಾಗಲೇ. ಇದು ಸ್ವಲ್ಪ ಹೊತ್ತು ಮಾತ್ರ ಹುರ್ಕೋಬೇಕು, ಜಾಸ್ತಿ ಹೊತ್ತೇನು ಹುರ್ಕೊಳ್ಳೋದೇನು ಬೇಡ. ಇದು ಇಷ್ಟು ಸ್ವಲ್ಪ ಹೊತ್ತು ಹುರ್ಕೊಂಡಾದಮೇಲೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಇವಾಗ ನಾವು ಸ್ವಲ್ಪ ಮಾತ್ರ ಹಾಕ್ಕೊಳ್ತಿದ್ದೀವಿ, ಆಮೇಲೆ ನೋಡಿ ಹಾಕ್ಕೋಬೋದಲ್ವ ನೀರೆಲ್ಲ ಹಾಕಿದ್ಮೇಲೆ ಅಂತ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಿರೋದಷ್ಟೇ. ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡಾದಮೇಲೆ ಅದಾದಮೇಲೆ ಅದಕ್ಕೆ ಅರಿಶಿನ ಪುಡಿ ಕೂಡ ಹಾಕ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿ, ಒಂದು ಕಾಲು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿನ ಕೂಡ ಇವಾಗ ಹಾಕ್ಕೊಂಬಿಟ್ಟು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಅದರಲ್ಲೇ ಬಿಟ್ಕೊಬಿಟ್ಟಿದೆ, ನೀರು ವಾಶ್ ಮಾಡಿದ್ವಲ್ವ ನಾವು, ಅದರಲ್ಲೇ ನೀರೆಲ್ಲ ಬಿಟ್ಕೊಬಿಟ್ಟಿದೆ. ನೀರು ಹಾಕಬೇಕಂತ ಇವಾಗ ಏನೂ ಇಲ್ಲ, ಹಾಗೆ ಬೇಯ್ತಿದೆ ಅದು. ಇದು ಬೇಗ ಬೆಂದುಬಿಡುತ್ತೆ, ಟೈಮ್ ತೊಗೊಳ್ಳೋದಿಲ್ಲ. ಇವಾಗ ಅರಿಶಿನ ಪುಡಿ ಎಲ್ಲ ಹಾಕಿದ್ಮೇಲೆ ಕ್ಲೀನಾಗಿ ಒಂದ್ಸಲ ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾವು ರುಬ್ಬಿದ್ವಲ್ಲ ಮಸಾಲ ನೋಡಿ ಈ ಥರ ಆಗಿದೆ ಇವಾಗ. ಇವಾಗ ಮಸಾಲಾನ ಅದಕ್ಕೆ ಹಾಕಬೇಕು. ಜಾಸ್ತಿ ಹೊತ್ತೇನು ಟೈಮ್ ತೊಗೊಳ್ಳಲ್ಲ ಇದು ಮಾಡೋದಕ್ಕೆ. ಇವಾಗ ಮಸಾಲಾನ ಕೂಡ ಅದಕ್ಕೆ ಹಾಕ್ಕೊಂಬಿಟ್ಟು ತಿರುಗಿಸ್ಬಿಟ್ಟು ಒಂದು ರೌಂಡು. ಈ ಸಾಂಬಾರು ತೆಳ್ಳಗೆ ಇರಬೇಕು, ಜಾಸ್ತಿ ದಪ್ಪ ಇರಬಾರ್ದು, ಜಾಸ್ತಿ ನೀರು ನೀರು ಥರನೇ ಇರಬೇಕು. ಹಾಗಾಗಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕೂಡ ನೋಡಿಕೊಂಡು ಇವಾಗ ಹಾಕ್ಕೋಬೇಕು. ಇವಾಗ ನೀರೆಲ್ಲ ಹಾಕಿದ್ಮೇಲೆ ಟೇಸ್ಟ್ ನೋಡಬೇಕು, ಉಪ್ಪು ಬೇಕಂದರೆ ನೋಡ್ಕೋಬೇಕು ಇವಾಗಲೇ. ಇವಾಗ ರುಚಿ ನೋಡಿ ಉಪ್ಪು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಮಾಡ್ಬೋದು. ಅದಾದಮೇಲೆ ಇವಾಗ ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೋಬೇಕು. ಇದು ಪುಟಾಣಿ ನಿಂಬೆಹಣ್ಣು, ಹಾಗಾಗಿ ಒಂದು ನಿಂಬೆಹಣ್ಣಿನ ಪೂರ್ತಿನೂ ಹಾಕ್ಕೊಂಡಿದ್ದೀವಿ. ದಪ್ಪ ಇದ್ದರೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇಷ್ಟು ಮಾಡಿದ್ರೆ ಆಗೋಯ್ತು.
ಅದನ್ನು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಟರೆ ರೆಡಿನೇ ಹೋಗುತ್ತೆ ಸಾಂಬಾರು.
ಅಳುವೇ ಕಾಣವಲ್ದಲ್ಲ.
ಇವತ್ತು ಅದಕ್ಕೆ ಅಕ್ಕಿ ರೊಟ್ಟಿ ಮಾಡಿಸ್ಕೊಂಡಿದ್ದೆ. ನನಗೆ ಅಕ್ಕಿ ರೊಟ್ಟಿ ಜೊತೆಗೆ ಇಷ್ಟ ಆಗುತ್ತೆ ಇದು, ಹಾಗಾಗಿ ಅಕ್ಕಿ ರೊಟ್ಟಿಗೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಅಕ್ಕಿ ರೊಟ್ಟಿ ಮಾಡಿಸ್ಕೊಂಡು ಇವತ್ತು ತಿಂದಿದ್ದು.
ಈ ಥರ ಅಕ್ಕಿ ರೊಟ್ಟಿನ ಇಟ್ಕೊಂಡ್ಬಿಟ್ಟು ಪ್ಲೇಟ್ ಮೇಲೆ ಅದ್ರ ಮೇಲೆ ಸಾಂಬಾರು ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ.
ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇನ್ನು ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. Thank you for watching.